ಮಂಡ್ಯ ಕಾಂಗ್ರೆಸ್ ವಿಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಕೂಡ ಭರ್ಜರಿ ಪ್ರಚಾರವನ್ನು ನಡೆಸ್ತಾ ಇದೆ. ವಿಶೇಷವಾಗಿ ಸ್ಟಾರ್ ಕ್ಯಾಂಪೇನಿಂಗ್ ನಡೆಯುತ್ತೆ. ಮಾತ್ರವಲ್ಲ, ಮಂಡ್ಯ ಅಖಾಡಕ್ಕೆ ರಮ್ಯಾ ಮತ್ತು ರಾಹುಲ್ ಗಾಂಧಿ ಎಂಟ್ರಿ ಸಾಧ್ಯತೆ ಇದೆ. ರಾಜ್ಯದಲ್ಲಿ ರಂಗೇರಿದೆ ಲೋಕಸಭಾ ಚುನಾವಣಾ ಅಖಾಡ. ಮಂಡ್ಯ ಅಖಾಡಕ್ಕೆ ಮಾಜಿ ಸಂಸದೆ ರಮ್ಯಾ, ರಾಹುಲ್ ಗಾಂಧಿ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ. ಸ್ಟಾರ್ ಚಂದ್ರು ಪರವಾಗಿ ರಾಹುಲ್ ಗಾಂಧಿ ಮತ್ತು ರಮ್ಯಾ ಪ್ರಚಾರವನ್ನ ಮಾಡಲಿದ್ದಾರೆ. ಶತಾಯ ಗತಾಯ ಮಂಡ್ಯವನ್ನ ವಶಕ್ಕೆ ಪಡ್ಕೊಳ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಮಾಡ್ತಿರುವಂತಹ ಮಾಸ್ಟರ್ ಪ್ಲಾನ್ ಇದು. ರಾಹುಲ್ ಜೊತೆಗೆ ಮೋಹಕ ತಾರೆ ರಮ್ಯಾ ಕರೆತರೋದಕ್ಕೆ ಚಿಂತನೆ ನಡೆದಿದೆ. ಆ ಬಗ್ಗೆ ಮಾತುಕತೆ ಕೂಡ ಆಲ್ಮೋಸ್ಟ್ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಏಪ್ರಿಲ್ 16, 17 ಅಂತ ಅನ್ಕೊಂಡ್ರೆ ಇನ್ನು 5-6 ದಿವಸ ಮಂಡ್ಯದಲ್ಲಿ ರಾಹುಲ್ ಗಾಂಧಿ ಪ್ರವಾಸವನ್ನ ಮಾಡಲಿದ್ದಾರೆ. ರಾಹುಲ್ ಗಾಂಧಿ ಅಂತ ಸಂದರ್ಭದಲ್ಲಿ ಹಿಂದೆ ಯಾವ ರೀತಿಯ ವಾತಾವರಣ ಇತ್ತು, ಜನಸಾಮಾನ್ಯರಿಗೆ ಸಿಗೋದಿಲ್ಲ ಅಂತ ಹೇಳಿ. ಬಟ್ ಈಗ ಭಾರತ್ ಜೋಡೋ ಮೂಲಕ ಪ್ರತಿಯೊಬ್ಬರನ್ನು ಕೂಡ ರಾಹುಲ್ ಗಾಂಧಿ ತಲುಪುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜೀವಿಸುವಂತಹ ರಾಹುಲ್ ಗಾಂಧಿಯನ್ನ ಮಂಡ್ಯಕ್ಕೆ ಕರೆತಂದ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಮಂಡ್ಯವನ್ನ ವಶಪಡಿಸ್ಕೊಳ್ಬೇಕು ಅಂತಿರುವಂತಹ HD Kumaraswamy ಅಥವಾ NDA ಮೈತ್ರಿಕೂಟಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡ್ಬೋದು ಅಂತ ಸ್ಟಾರ್ ಚಂದ್ರು ಪರವಾಗಿ ರಾಹುಲ್ ಗಾಂಧಿ ಪ್ರಚಾರ ಮಾಡಲಿದ್ದಾರೆ. ಮಂಡ್ಯ ರಾಜಕೀಯ ಬೆಳವಣಿಗೆಗಳ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ಮೊದಲನೇದಾಗಿ NDA ಅಥವಾ JDS ಅಭ್ಯರ್ಥಿಯಾಗಿರುವಂಥ ಕುಮಾರಸ್ವಾಮಿಯವರ ಪ್ರಚಾರದ ಕುರಿತಂತೆ ಮಾತಾಡೋದಾದ್ರೆ ರಾಘವೇಂದ್ರ ತಿಳಿಸ್ಕೊಡಿ, JDSನ ಪ್ರಚಾರ ಕಾರ್ಯಗಳು ಹೇಗೆ ನಡೀತಾ ಇದೆ? ನಿಖಿಲ್ ಕುಮಾರಸ್ವಾಮಿ ಒಂದ್ ಕಡೆಗೆ, ಕುಮಾರಸ್ವಾಮಿ ಒಂದ್ ಕಡೆಗೆ ಇವತ್ತು ಪ್ರಚಾರಕ್ಕೆ ಹೋಗ್ತಿದ್ದಾರೆ ಅಂತ, ಎಲ್ಲೆಲ್ಲಿ ಪ್ರಚಾರ, ಏನೇನು ವೇಳಾಪಟ್ಟಿ ಇದೆ?
ಎಸ್ ದಿವ್ಯಶ್ರೀ, ಮಂಡ್ಯ ರಾಜಕೀಯ ಅಖಾಡ ದಿನೇ ದಿನೇ ರಂಗೇರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಏನೀಗ ಮಂಡ್ಯಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಈಗ ಕಣಕ್ಕಿಳಿದ ಬಳಿಕ ಮಂಡ್ಯದ ರಾಜಕೀಯ ಚಿತ್ರಣ ಮತ್ತೊಮ್ಮೆ ಈಗ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಈಗ ಒಂದು ಕಡೆ ಕಾಂಗ್ರೆಸ್ ಪಕ್ಷ ತನ್ನ ಮತ್ತೆ ಮಂಡ್ಯ ಕ್ಷೇತ್ರವನ್ನ ಕೈವಶ ಮಾಡ್ಕೊಳ್ಳಿಕ್ಕೆ ಈಗ ಶತಾಯಗತಾಯ ಪ್ರಯತ್ನವನ್ನು ಕೂಡ ಪಡ್ತಾ ಇರುವಂತದ್ದು. ಅದರ ಜೊತೆ ಜೊತೆಗೆ ಕೂಡ ಈಗ ಕುಮಾರಸ್ವಾಮಿ ಅವರು ಕೂಡ ಅಖಾಡಕ್ಕಿಳಿದ್ರಿಂದ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಕೂಡ ಈಗ ಮಂಡ್ಯ ಕ್ಷೇತ್ರದಲ್ಲಿ ತಮ್ಮ ರಾಜಕೀಯ ಪ್ರಚಾರವನ್ನು ಕೂಡ ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಏನಿವತ್ತು ಕುಮಾರಸ್ವಾಮಿ ಹಾಗೂ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಮಂಡ್ಯ ಕ್ಷೇತ್ರದಲ್ಲಿ ಮತ ಪ್ರಚಾರ ಕಾರ್ಯವನ್ನು ಮಾಡಲಿಕ್ಕೆ ಸಿದ್ಧರಾಗಿರುವಂತದ್ದು. ಒಂದು ಕಡೆ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಅವರು ಪ್ರಚಾರ ಮಾಡಿದ್ರೆ, ಮತ್ತೊಂದು ಕಡೆ ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಅಪ್ಪನ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ಈಗ ಸಕಲ ಸಿದ್ಧತೆಗಳು ಕೂಡ ನಡೆದಿರುವಂತದ್ದು. ಈಗಾಗಲೇ ಕೂಡ ಇವರು ಆಗಮನದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಕೂಡ ಹೊಸ ಉತ್ಸಾಹ ಬಂದಿರುವಂತದ್ದು. ಹಾಗಾಗಿನೇ ಕೂಡ ಇವಾಗ ಏನು ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರು ಬರೋದ್ರಿಂದ ಮತ್ತಷ್ಟು ಮತಗಳು ಗಟ್ಟಿಯಾಗುತ್ತೆ. ಈ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರು ಕೂಡ ಹೊಸ ಹುರುಪನ್ನು ಬರುವಂತ ಸಾಧ್ಯತೆ ಇರುವಂತದ್ದು. ಹಾಗಾಗಿನೇ ಕೂಡ ಕುಮಾರಸ್ವಾಮಿ ಅವರು ಈಗ ಖುದ್ದಾಗಿ ಇವತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಅರಕೆರೆ ಹೋಬಳಿಯಲ್ಲಿ ಇವತ್ತು ಮತಯಾಚನೆಯನ್ನ ಮಾಡಲಿದ್ದಾರೆ. ಇವರಿಗೆ ಏನು ಆ ಕ್ಷೇತ್ರದ ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಿ ಹಾಗೂ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಕೂಡ ಸಾಥ್ ನೀಡುವಂತಹ ಸಾಧ್ಯತೆ ಇರುವಂತದ್ದು. ಹಾಗೇನೆ ಏನೀಗ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ ಸ್ಟಾರ್ ಚಂದ್ರು ಪರವಾಗಿ ಕೂಡ ಕ್ಯಾಂಪೇನ್ ಮಾಡ್ಲಿಕ್ಕೆ ಈಗ ಚಲುವರಾಯಸ್ವಾಮಿ ಅವರು ಕೂಡ ಇವತ್ತು ಮಂಡ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅವರ ಏನೀಗ ಕಾಂಗ್ರೆಸ್ ಪಕ್ಷದ ಮತಗಳನ್ನ ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಏನಿದೆ ಮುಂದಿನ ತಿಂಗಳು 16ರಂದು ಏನು ರಾಹುಲ್ ಗಾಂಧಿ ಇದ್ದಾರೆ ಅವರನ್ನು ಕೂಡ ಮಂಡ್ಯಕ್ಕೆ ಕರೆತಂದು ಕ್ಯಾಂಪೇನ್ ಮಾಡಿಸುವಂತ ಕೆಲಸಕ್ಕೆ ಈಗ ರಾಜ್ಯದ ನಾಯಕರು ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಈಗ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈಗಾಗಲೇ ಕೂಡ ಅವರ ಪ್ರವಾಸದ ದಿನಾಂಕ ಕೂಡ ನಿಗದಿಯಾಗಿದೆ, 16 ಮತ್ತು 17 ಅಂತೇಳಿ. ಆ ಎರಡು ದಿನಗಳಲ್ಲಿ ಒಂದು ದಿನವನ್ನ ರಾಹುಲ್ ಗಾಂಧಿ ಪ್ರಚಾರವನ್ನ ಮಾಡ್ಲಿಕ್ಕೆ ಮಂಡ್ಯಕ್ಕೆ ಕರೆತರುವಂತಹ ಒಂದು ಯೋಜನೆಗಳು ನಡೆದಿದೆ. ಈಗಾಗಲೇ ಕೂಡ ರಾಹುಲ್ ಗಾಂಧಿ ಅವರು ಕೂಡ ಸಮ್ಮತಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಹಾಗಾಗಿ 16ನೇ ತಾರೀಕು ಅವರು ಬರುವಂತದ್ದು ಬಹುತೇಕ ನಿಗದಿಯಾಗಿದೆ. ಆ ದಿನ ಏನೋ ರಮ್ಯರನ್ನು ಕೂಡ ಕರೆತಂದು ಒಂದು ಪ್ರಚಾರವನ್ನು ಮಾಡಿಸುವ ಮೂಲಕ ಮಂಡ್ಯ ಕ್ಷೇತ್ರದಲ್ಲಿ ಮತ್ತೆ ಈಗ ಕಾಂಗ್ರೆಸ್ನ ಏನು ಕಳೆದ 2 ದಶಕಗಳ ಹಿಂದೆ ಕಾಂಗ್ರೆಸ್ನ ಆಡಳಿತ, ಆ ಒಂದು ದಶಕದ ಆಡಳಿತವನ್ನ ಮತ್ತೆ ಮರುಕಳಿಸಲಿಕ್ಕೆ ಈಗ ಮಾಡ್ಲಿಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು ದಿವ್ಯಶ್ರೀ.
ಕಾಂಗ್ರೆಸ್ ಕೂಡ ಚುನಾವಣಾ ಪ್ರಚಾರವನ್ನ ಭರ್ಜರಿಯಾಗಿ ನಡೆಸೋದಕ್ಕೆ ರಾಹುಲ್ ಗಾಂಧಿ ಮತ್ತು ರಮ್ಯಾ ಕರೆತರುವಂತಹ ಸಾಧ್ಯತೆ ಇದೆ ಅಂತ ಕನ್ಫರ್ಮ್ ಆಗಿದೆಯಾ?
ಬಹುತೇಕ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಅವರ ದಿನಾಂಕವನ್ನ ನಿಗದಿಪಡಿಸಲಾಗಿದೆ. ಏನೀಗಾಗಲೇ 16 ಮತ್ತು 17 ತಾರೀಕು ರಾಜ್ಯ ಪ್ರವಾಸವನ್ನು ಕೈಗೊಳ್ತಿದ್ದು, ಆ ದಿನ ಮಂಡ್ಯಕ್ಕೆ ಬಂದು ಒಂದು ಪ್ರಚಾರವನ್ನ ಮಾಡ್ಲಿಕ್ಕೆ ಈಗಾಗಲೇ ಕೂಡ ರಾಜ್ಯ ನಾಯಕರು ಮತ್ತೆ ಜಿಲ್ಲೆಯ ಪ್ರಮುಖ ಉಸ್ತುವಾರಿ ನಡೆಸುವಂತ ಚಲುವರಾಯಸ್ವಾಮಿ ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಈ ನಿಟ್ಟಿನಲ್ಲಿ ಕೂಡ 16ನೇ ತಾರೀಕು ಬಹುತೇಕ ರಾಹುಲ್ ಗಾಂಧಿ ಪ್ರವಾಸವನ್ನ ನಿಗದಿಪಡಿಸಿದ್ದು, ಆ ದಿನ ಏನು ಸ್ಟಾರ್ ಕ್ಯಾಂಪೇನ್ ಆಗಿ ಏನು ಮಾಜಿ ಸಂಸದ ರಮ್ಯಾರನ್ನು ಕೂಡ ಕರೆತಂದು ಪ್ರಚಾರವನ್ನು ಮಾಡಿಸ್ಲಿಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಕೂಡ ನಿನ್ನೆಯಷ್ಟೇ ಕೂಡ ಈ ಬಗ್ಗೆ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ ಜಿಲ್ಲಾಧ್ಯಕ್ಷ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು. ಹಾಗಾಗಿ ಕೂಡ ಬಹುತೇಕ ಅವರ ದಿನಾಂಕದ ವೇಳಾಪಟ್ಟಿಯನ್ನು ಬಹುತೇಕ ಪ್ರಕಟಿಸಿದೆ. ಅದೇ ದಿನ ಮಂಡ್ಯ ಜಿಲ್ಲೆಯಲ್ಲಿ 2 ರೋಡ್ ಶೋ ಹಾಗೂ ಒಂದು ಬೃಹತ್ ಸಮಾವೇಶ ಕಾರ್ಯಕ್ರಮವನ್ನು ಕೂಡ ಮಾಡ್ಲಿಕ್ಕೆ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು ದಿವ್ಯಶ್ರೀ.
Thank you Raghavendra ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.